ನಮಸ್ತೆ ವೃಶ್ಚಿಕ ರಾಶಿಯವರೇ, ಸ್ವಾಗತ ರಾಶಿಯ ಯೂಟ್ಯೂಬ್ ಚಾನೆಲ್ಗೆ. ವೃಶ್ಚಿಕ ರಾಶಿ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ವೃಶ್ಚಿಕ ರಾಶಿಯವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತೇನೆ. ನವೆಂಬರ್ ಇಪ್ಪತ್ನಾಲ್ಕರ ವೃಶ್ಚಿಕ ರಾಶಿಯವರ ದಿನ ಭವಿಷ್ಯ. ಈ ದಿನವು ನಿಮಗೆ ಅತ್ಯಂತ ಸುಖಕರ ದಿನವಾಗಿರಲಿ ಎಂದು ಭಾವಿಸುತ್ತೇನೆ. ಆಗಿದ್ದರೆ ಬನ್ನಿ ವೀಕ್ಷಕರೇ, ಈ ನಿಮ್ಮ ಇಂದಿನ ದಿನ ಭವಿಷ್ಯದಲ್ಲಿ ಏನಿದೆ ಎಂದು ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿ ಜನರಿಗೆ ಇಂದು ಪ್ರಯಾಣ ಮಾಡುವ ದಿನ. ನಿಮಗಾಗಿ ಹೊಸ ಜವಾಬ್ದಾರಿ ಒಂದು ಬರುವುದು. ಸಂಬಂಧಿಕರೊಬ್ಬರ ವಿಚಾರವಾಗಿ ಇಂದು ಪ್ರಯಾಣ ಮಾಡುವಿರಿ. ಯಾರಿಗೂ ವ್ಯವಹಾರ ಸಂಬಂಧಿತ ವಿಷಯವನ್ನು ಹಂಚಿಕೊಳ್ಳಬೇಡಿ. ನಿಮ್ಮ ಸಂಬಂಧ ಇಂದು ಅತ್ಯಂತ ಶಾಂತ ಮತ್ತು ಸಿಹಿಯಾದ ಮತ್ತು ಭಾವಾತ್ಮಕವಾಗಿ ಬಲವಾಗಿರುತ್ತದೆ. ಸಂಗಾತಿಯೊಂದಿಗೆ ಮಾನಸಿಕ ಮತ್ತು ದೈಹಿಕ ಬಾಂಧವ್ಯಕ್ಕೆ ಇಂದು ಉತ್ತಮ ಸಮಯ. ಇನ್ನು ನಿಮ್ಮ ಪ್ರೀತಿ ಜೀವನ. ಏಕಾಂಗಿಯಾಗಿ ಇರುವವರಿಗೆ ಇಂದು ಹೊಸ ಪ್ರೀತಿ ಸಿಗುವ ಸಾಧ್ಯತೆ ಇದೆ. ಈ ವ್ಯಕ್ತಿ ನಿಮ್ಮ ಕೆಲಸದ ಸ್ಥಳದಲ್ಲಿ ಸಿಗಬಹುದು. ಪ್ರೀತಿಯನ್ನು ಯಾವಾಗಲೂ ಸರಿಯಾದ ಜಾಗದಲ್ಲಿ ವ್ಯಕ್ತಪಡಿಸಿ. ಸಂಬಂಧ ಚೆನ್ನಾಗಿ ಅನಿಸಿದರೂ ಅದನ್ನು ಮುಂದುವರಿಸುವ ಬಗ್ಗೆ ಪರಿಗಣಿಸಿ. ನಿಮ್ಮ ಜೋಡಿಯನ್ನು ಎಲ್ಲರೂ ಮೆಚ್ಚುತ್ತಾರೆ. ಸಂಬಂಧದಲ್ಲಿ ಪ್ರೀತಿ ತುಂಬಲು ನೀವು ಒಬ್ಬರು ಮುಕ್ತವಾಗಿ ಮಾತನಾಡಲಿದ್ದೀರಿ. ನಿಮ್ಮ ಸಂಬಂಧದಲ್ಲಿ ಹೊಸ ಬಣ್ಣಗಳು ಮೂಡಲಿವೆ ಎಂದು ನಿಮಗೆ ಅನಿಸುತ್ತಿದೆ. ಎಲ್ಲ ತಪ್ಪು ತಿಳುವಳಿಕೆಗಳನ್ನು ದೂರ ಮಾಡಲು ಯಶಸ್ವಿಯಾಗುವಿರಿ. ಇನ್ನು ನಿಮ್ಮ ವೃತ್ತಿ ಜೀವನ. ಕಾರ್ಯಕ್ಷೇತ್ರದಲ್ಲಿ ದೊಡ್ಡ ಅವಕಾಶ ಒದಗಿ ಬರಲಿದೆ. ಅಧಿಕಾರಿಗಳ ನಿಮ್ಮ ಕೆಲಸದಿಂದ ಸಂತೋಷಗೊಳ್ಳುವ ಸಾಧ್ಯತೆ. ನೀವು ಉನ್ನತ ಪ್ರಗತಿ ಸಾಧಿಸುವ ಸಾಧ್ಯತೆ ಹೆಚ್ಚಿದೆ. ಆಸ್ತಿ ವ್ಯವಹಾರವನ್ನು ನಡೆಸುವವರಿಗೆ ಆರ್ಥಿಕವಾಗಿ ಲಾಭವಾಗುವ ಸೂಚನೆ ಇದೆ. ಇನ್ನು ಕುಟುಂಬ. ಮನೆಯ ವಾತಾವರಣ ಇಂದು ಅನುಕೂಲಕರವಾಗಲಿದೆ. ನಿಮ್ಮ ಜೀವನ ಸಂಗಾತಿ ಬೆಂಬಲದಿಂದ ಕುಟುಂಬಕ್ಕೆ ಹೆಚ್ಚಿನ ಪ್ರಯೋಜನಗಳು ಪಡೆಯಲಿದ್ದೀರಿ. ಅಲ್ಲದೆ ಕುಟುಂಬದ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಮನೆಯವರ ಸದಸ್ಯರನ್ನು ಎಲ್ಲ ಸಂಪೂರ್ಣ ಸಹಕಾರ ದೊರೆಯಲಿದೆ. ಮತ್ತೆ ನಿಮ್ಮ ಈ ಇಂದಿನ ಬಹುಮುಖ್ಯ ಮಾಹಿತಿ, ಅದೃಷ್ಟದ ಮಾಹಿತಿ. ಇಂದಿನ ಒಟ್ಟು ದಿನದ ಫಲ. ಇಂದು ನಿಮ್ಮ ಒಳಶಕ್ತಿ ಜಾಸ್ತಿ ಕೆಲಸ ಮಾಡುತ್ತದೆ. ನಿಮ್ಮ ನಿಶ್ಚಯ ಮತ್ತು ಶಾಂತ ಮನಸ್ಸು ದಿನವಿಡೀ ನಿಮಗೆ ಉತ್ತಮ ಫಲ ನೀಡುತ್ತದೆ. ಪ್ರೀತಿ, ಕೆಲಸ, ಹಣ ಎಲ್ಲದರಲ್ಲೂ ಇಂದು ಒಳ್ಳೆಯ ಸಮತೋಲನ ಮತ್ತು ಸ್ಪಷ್ಟತೆ ಕಾಣುತ್ತದೆ. ಅದೃಷ್ಟದ ಬಣ್ಣ ಮರೂನ್ ಮತ್ತು ಇಂಡಿಗೋ. ಈ ಎರಡು ಬಣ್ಣಗಳು ನಾಳೆ ನಿಮಗೆ ಧೈರ್ಯ ಮತ್ತು ರಕ್ಷಣೆ, ಪಾಸಿಟಿವ್ ಎನರ್ಜಿ ಸೆಳೆಯುತ್ತೆ.
ಅದೃಷ್ಟದ ಸಂಖ್ಯೆ ಏಳು ಮತ್ತು ಒಂಬತ್ತು. ಈ ಸಂಖ್ಯೆಗಳು ನಾಳೆ ನಿಮ್ಮ ಕೆಲಸಗಳಿಗೆ ಸರಿಯಾದ ದಿಕ್ಕು ಮತ್ತು ಒಳ್ಳೆಯ ರೀತಿ ಸಪೋರ್ಟ್ ನೀಡುತ್ತದೆ. ಅದೃಷ್ಟದ ಸಮಯ ಮಧ್ಯಾಹ್ನ ಒಂದರಿಂದ ಮೂರರವರೆಗೆ. ಈ ಸಮಯದಲ್ಲಿ ಮಾಡಿದ ಕೆಲಸಗಳಿಗೆ ಇಂದು ಹೆಚ್ಚು ಸಾಫಲ್ಯ ಸಿಗುವ ಸೂಚನೆ ಇದೆ. ಇನ್ನು ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು. ಯಾವುದೇ ಕೆಲಸ ಪ್ಲಾನ್ ಮಾಡುವಾಗ ಅಥವಾ ಶುರು ಮಾಡುವಾಗ ಪಶ್ಚಿಮ ಕಡೆ ಮುಖ ಮಾಡಿದರೆ ನಿಮ್ಮ ಲಕ್ ಹೆಚ್ಚಾಗುತ್ತದೆ. ಇನ್ನು ಅದೃಷ್ಟದ ಸಂಕೇತ ಕೆಂಪು ಹೂವಿನ ರೆಕ್ಕೆ. ಇದು ಇಂದು ನಿಮ್ಮ ಮನಸ್ಸಿಗೆ ಶಕ್ತಿ ಮತ್ತು ಫೋಕಸ್ ಹಾಗೂ ಪಾಸಿಟಿವ್ ಚೈತನ್ಯ ನೀಡುತ್ತೆ. ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಿಮ್ಮ ಜೀವನದ ಮುಂದಿನ ಭವಿಷ್ಯವನ್ನು ತಿಳಿದುಕೊಳ್ಳಲು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.